ನೀರಿಗೆ ಬಿಸಾಡು, ನಾನು ಅವ್ನು ಅಮೌಂಟ್ ಹಾಕ್ತೇನೆ ಅಂತ ಹೇಳಿದ್ದಾರೆ. ನನ್ಗೆ ಹಾಕ್ತಾರೆ ಒಂದು ಲಕ್ಷ ಕೋಟಿ.
ಒಂದ್ ಲಕ್ಷ.
ಯಾವ್ದೋ ಬಿಟ್ಟಿ ಕುಡಿದ್ಬಿಟ್ಟು ತಾಯಿನ.
ಹಲೋ ಗಾಯ್ಸ್, ನಮಸ್ಕಾರ. ನಾವಿವಾಗ ತಿಪ್ಟೂರಿಂದ ಮಂಗಳೂರಿಗೆ ಬಂದಿದೀವಿ. ಇವರು ಮುನ್ನಾ ಶೂಟ್ ನಿರು ಅಂತ full cycle cycle shop puncture ಇವ್ರ ಕೆಲಸ. ಇವರು ಮಟೆ ಬೋಂಡ ಜೀವನ್ ಅಂತ ಇವ್ರ ಕೆಲಸ ಮಟೆ ಬೋಂಡ ಹಾಕೋದು ಮಾರೋದು. ಬಿಹಾರದವರಿಗೆ ಹತ್ತು ರೂಪಾಯಿಗೆ ಎರಡು ಕೊಡೋದು, ಕನ್ನಡದವರಿಗೆ ಹತ್ತು ರೂಪಾಯಿಗೆ ಮೂರು. ಕನ್ನಡದ ಕನ್ನಡದು ಅಭಿಮಾನ ಜಾಸ್ತಿ.
ಕನ್ನಡದ ಕಂದಮ್ಮ.
ಇದು ನಮ್ ಕಾರು, ಇವರು ನಮ್ ಬಾಸು. ಅದು ಹೋಗ್ತಾ ಇರೋದು ನಮ್ ಗರ್ಲ್ ಫ್ರೆಂಡ್ಸ್ ಗಾಡಿ, ಓಡಿಸ್ತಾ ಇರೋದು ಇವ್ರ ಗರ್ಲ್ ಫ್ರೆಂಡು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನಮ್ಮ ಇವನ್ಗೆ ಓವರ್ಟೇಕ್ ಮಾಡಕ್ ಆಗ್ತಿಲ್ಲ.
ಓ ನೋಡಿ ಈಗ.
ಓಯ್ ನೋಡಿ ನೋಡಿ, ಕ್ರೇಜಿ. ಗಾಯ್ಸ್, ನಾವಿವತ್ತು ಮಂಗಳೂರನ್ನ ಸೈಕಾಗಿ ಮುಗಿಸ್ಕೊಂಡು ಉಡುಪಿಯತ್ತ ನಮ್ಮ ಪಯಣನ ಸಾಗಿಸ್ತಾ ಇದ್ದೀವಿ. ಮಲ್ಪೆ ಫಿಶ್ ಮಾರ್ಕೆಟ್ ಸ್ಯಾಟರ್ಡೇ ಆದ್ರಿಂದ ಓಪನ್ ಇರುತ್ತೆ. ಹಾಗಾಗಿ ನಿಮಗೆಲ್ಲ ಫಿಶ್ ಮಾರ್ಕೆಟ್ನ ತೋರ್ಸೋಣ ಅಂತ ಹೋಗ್ತಾ ಇದ್ದೀವಿ. ಈಗ ಮಲ್ಪೆ ಹತ್ತ ಸಾಗುತ್ತಿದೆ ನಮ್ಮ ಪಯಣ. ನಿಮ್ಮೆಲ್ಲರಿಗೂ ಇರಲಿ ನಮ್ಮ ಮೇಲೆ ಗಮನ. ಹೂ
ಪೆಂಗ್ ಮುಂಡೆ ಮಾಡ್ದಂಗೆ ಆಡೋದನ್ನ ಬಿಡಿ. ದೇವ್ರಾಣೆ ಹೇಳ್ತಾ ಇದ್ದೀನಿ, ನೀವು ಯಾರು ಉದ್ಧಾರ ಆಗಲ್ಲ.
ಗಾಯ್ಸ್, ನಾವಿವಾಗ ಸೀದಾ ಕಾರೆಳ್ದು ಬಂದಿರೋದು ಮಲ್ಪೆಯ ಸೀವಾಕ್ ಕಡೆಗೆ. ಸೀವಾಕಿಂದ ಡೈರೆಕ್ಟ್ ಸೆಂಟ್ ಮೇರೀಸ್ ಐಲ್ಯಾಂಡ್ಗೆ ಕರ್ಕೊಂಡು ಹೋಗ್ತಾರೆ ಬೋಟಿಂಗಲ್ಲಿ. ಅಲ್ಲಿ ಕಾಣ್ತಿದೆ ನೋಡಿ, ಅದೇ ಸೆಂಟ್ ಮೇರೀಸ್ ಐಲ್ಯಾಂಡ್. ಇಲ್ಲಿ ಬೋಟಿಂಗ್ಗೆ ಬೋಟ್ ಬರೋದಕ್ಕೆ ಕಾಯ್ಕೊಂಡು ನಿಂತಿರೋ ಜನಗಳನ್ನ ನೋಡಿ, ಎಷ್ಟು ನೀಟಾಗಿ ಕ್ಯೂ ಅಲ್ಲಿ ಕಾಯ್ಕೊಂಡು ನಿಂತಿದ್ದಾರೆ. ಗಾಯ್ಸ್, ಇವೇ ನೋಡಿ ಫಿಶರ್ಸ್ ಮ್ಯಾನ್ ಬೋಟ್. ಈ ಬೋಟಲ್ಲಿ ಮೀನು ಹಿಡ್ಕೊಂಡು ಸೀದಾ ಹಾರ್ಬರಿಗೆ ತಗೊಂಡೋಗಿ ಹಾಕ್ತಾರೆ. ಈಗ ನಾವು ಹಾರ್ಬರ್ಗೆ ಹೋಗಿ ಎಲ್ಲ ನೋಡೋಣ ಬನ್ನಿ. ನಮಸ್ಕಾರ ದೇವರು. ಇವತ್ತು ನಾವು ಮಲ್ಪೆಯ ಪೋರ್ಟ್ಗೆ ಬಂದಿದ್ದೀವಿ, ಫಿಶ್ ಪೋರ್ಟ್. ಫಿಶ್ ಎಲ್ಲ ಇಲ್ಲೇ ತಂದು ಇಲ್ಲಿ ಸುರಿತಾರೆ, ಅದನ್ನ ಮಾರೋರು ತಗೊಂಡು ಹೋಗ್ತಾರೆ. ನೋಡ್ರಿ, ಸೈಕಲ್ ಶಾಪ್ ಬಾಬಣ್ಣ, ಮೊಟ್ಟೆ ಬೋಂಡ ಜೀವನಣ್ಣ. ಗೈಸ್, ಇದೇ ನೋಡಿ ಮಲ್ಪೆಯ ಬಂದರು. ನೋಡಕ್ಕೆ ತುಂಬಾ ಸಖತ್ತಾಗಿ ಕಾಣುತ್ತೆ. ನೀವು ಒಂದ್ಸಲನಾದ್ರೂ ಲೈಫಲ್ಲಿ ಇದನ್ನ ನೋಡಿ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಗಾಯ್ಸ್, ಯಾರು ಬರಕ್ ಹೋಗ್ಬೇಡಿ, ವಾಸನೆ ಅಂದ್ರೆ ವಾಸನೆ ನಮ್. ಗಾಯ್ಸ್, ಇಲ್ಲಿ ನೋಡಿ ಬಾಹುಬಲಿ ಫಿಲಂ ಕಾಲಕ್ಕೆ ಅವರು ನಿಂತಿದ್ದಾರೆ. Bro smile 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 bro.
Yeah, boy.
ಇಲ್ಲಿ ನೋಡಿ, ಎಷ್ಟೋ ದಿನಗಳಿಂದ ಇಟ್ಕೊಂಡ್ ಬಂದಿರೋ ಮೀನುಗಳನ್ನ ಇಲ್ಲಿ ತಂದು ಹಾಕ್ತಿದ್ದಾರೆ, ಇಲ್ಲಿ ಸುರಿತಾ ಇದ್ದಾರೆ. ಈ ಸುರಿದಿರೋ ಮೀನುಗಳನ್ನ ಮಾರ್ಕೆಟಿಗೆ ತಗೊಂಡೋಗಿ ಹರಾಜ್ಗೆ ಹೋಗ್ತಾರೆ. ಆ ಹರಾಜ್ನ ಇವಾಗ ಹೋಗಿ ತೋರಿಸ್ತೀವಿ ಬನ್ನಿ.
ಇಲ್ಲೊಬ್ರು ಡೈರೆಕ್ಟ್ರು ಯೋಗರಾಜ್ ಭಟ್ರು ಮೀನ್ ತುಂಬ್ತಾ ಇದ್ದಾರೆ, ಅವ್ರನ್ನ ಸ್ವಲ್ಪ ಮಾತಾಡ್ಸೋಣ ಬನ್ನಿ. Sir, director sir, sir hello, hi.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಇವು ರಣ ಹದ್ದುಗಳು ಯಾವಾಗ ಮೀನ್ನ ಹಿಡ್ಕೊಂಡು ಹೋಗಿ ತಿಂತೀನಿ ಅಂತ ಕಾಯ್ತಾ ಇರ್ತವೆ.
ಹುಷಾರ್ ಕಣೋ, ನಿನ್ ಮೀನ್ ಕಚ್ಕೊಂಡೋದ್ರೆ ಕಷ್ಟ.
Guys, this is the fish market of Malpe. ಬನ್ನಿ ಒಳಗೋಗಿ ಯಾವ ತರ ಯಾವ್ಯಾವ ಫಿಶ್ ಇದೆ ತೋರಿಸ್ತೀವಿ.
ಮೀನು ಮೂರು ಮೀನು ಹೋಗಿ ಒಂದು ಲಕ್ಷ ಕೋಟಿಗೆ, ಒಂದು ಲಕ್ಷ ಕೋಟಿಗೆ, ಒಂದು ಲಕ್ಷಕ್ಕಲ್ಲ.
ಒಂದ್ ಲಕ್ಷಕ ಒಂದ್ ಲಕ್ಷ ಕೋಟಿ. ಯಾವ ಮೀನದು?
ನಾಲ್ಕು ಮೀನು ಅದು ಅಂಜಲು.
ಸ್ಪೆಷಲ್ ಏನು?
ಸ್ಪೆಷಲ್ ಅಂದ್ರೆ ಅವರು ಒಂದು ಟೆಂಡರ್, ಅವ್ರು ನನಗೊಂದು ಕಾಲ್ ಮಾಡಿದ್ರು, ಒಂದು ಪರ್ಸನಲ್ ಮನಸ್ಸಲ್ಲಿ ಕಾಲ್ ಮಾಡಿ ಹೇಳಿದ್ರು ಈ ತರ ಅದು ಮೀನ್ ಬೇಕು ಅಂತ.
ಹಾ,
ಇಲ್ದಿದ್ರೆ ನೀರಿಗೆ ಬಿಸಾಡು, ನಾನು ಅವ್ನು ಅಮೌಂಟ್ ಹಾಕ್ತೇನೆ ಅಂತ ಹೇಳಿದ್ದಾರೆ. ನನ್ಗೆ ಹಾಕ್ತಾರೆ ಒಂದ್ ಲಕ್ಷ ಕೋಟಿ.
ಒಂದ್ ಲಕ್ಷ.
ಯಾವ್ದೋ ಬಿಟ್ಟಿ ಕುಡಿದ್ಬಿಟ್ಟು ತಾಯಿನ.
ಬಾಯ್ ತಗಂತೀರಾ ಯಶು ಬಾಯ್? ತಗೊಳ್ಳಿ, ಸುಡ್ಕೊಂಡ್ ತಿನ್ಬಿಡೋಣ. ಮಾಡಿ.
ಐನೂರು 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 ಐನೂರು.
ಫಿಶ್ ಮಾರ್ಕೆಟ್ ಒಳಗೆ ಎಲ್ಲದನ್ನು ತೋರಿಸಿದ್ದಾಯ್ತು. ಇವಾಗ ಆ ಫಿಶ್ನ ಹಿಡ್ಕೊಂಬರೋ ಬೋಟ್ ಒಳಗೆ ಹೋಗ್ತಾ ಇದೀವಿ. Let's go. ಅಣ್ಣ, ಹಾ ಬರ್ತಿದ್ದೀರಾ? ಹಾಯ್ ಮಾಡಿ.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ, ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ.
ನೋಡಿ, ಇದು ಮೀನ್ನ ಸ್ಟೋರೇಜ್ ಕಂಟೈನರ್. ಇಲ್ಲಿಂದ ಮೀನುಗಳು ತೆಗೆದು ಮೇಲಾಕ್ತಾರೆ. ಈಗ ಮೀನುಗಳನ್ನ ಜಾರಬಂಡಿ ಆಡಿಸ್ತಾರೆ ನೋಡಿ. ಸುಯ್.
ಇಲ್ಲಿ ಎರಡು ಮಸಲ್ ಮ್ಯಾನ್ಗಳು ಐಸ್ನ ಹೊಡಿತಾ ಇದ್ದಾರೆ ನೋಡಿ. ಇವರಿಗೆ ದಿನನಿತ್ಯದ ಕೆಲಸ ಐಸ್ ಹೊಡಿಯೋದಷ್ಟೇ. ಈ ಐಸ್ನ ಮೀನನ್ನ ಸ್ಟೋರ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ.
ಎಲ್ಲ ಫಿಶ್ಗಳನ್ನ ಸ್ಯಾಲರ್ಸ್ಗಳನ್ನ ನೋಡಿದ್ ಮುಗೀತು, ಹೋಗ್ತಾ ಇದೀವಿ. ಮಸ್ತಾಗಿದೆ ಮಾತ್ರ, ಮಜಾ ಮಜಾವಾಗಿದೆ.
ಗಾಯ್ಸ್, ನಾವಿವಾಗ ಸಿಕ್ಕಾಪಟ್ಟೆ ಬಿಸಿಲು ಅಂತ ಆರೋಗ್ಯ ತಂಪು ಮಾಡ್ಕೊಳ್ಳೋಣ ಅಂತ ಸೇಂದಿ ಕುಡಿಯೋಕೆ ಹೋಗ್ತಾ ಇದ್ದೀವಿ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ತುಂಬ ದೂರ ಹುಡ್ಕೊಂಡು ಬಂದಮೇಲೆ ಇಲ್ಲೊಂದು ಒಳ್ಳೆ ಹಳ್ಳಿ ಶೈಲಿಯ ಪಬ್ ಸಿಕ್ಕಿದೆ. That is ಶೇಂದಿ ಅಂಗಡಿ. ಕುಡ್ದು ಒಂದು ನೂರೈವತ್ತು ಲೀಟ್ರ್ ಕುಡ್ದು ಜಮಾಯಿಸ್ಬಿಡೋಣ ಬನ್ನಿ. ರೆಡಿನಾ ಜೀವನ್? ಬಾಯ್ಸ್, ಇಲ್ಲೊಂದು ಫಾಲ್ಸ್ ಇದೆ ಅಂದರು ಯಾರೋ. ಫಾಲ್ಸ್ನ ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾ ಇದೀವಿ. ಸಿಕ್ಕಿದ್ರೆ ಮಾತ್ರ ಸೈಕಾಗಿ ಈಜಾಡ್ಬಿಟ್ಟು ಫುಲ್ ಮೈಯೆಲ್ಲ ತಂಪು ತಂಪು ಕೂಲ್ ಕೂಲ್ ಮಾಡ್ಕೊಂಬಿಡೋದೆ. ಕೀಹೂ.
ಖತಮ್, bye bye, tata, good bye, Gaya.